ಅತಿಥಿ ಉಪನ್ಯಾಸಕರಿಗೆ ₹5,000 ವೇತನ ಹೆಚ್ಚಳ, ಪಟ್ಟು ಬಿಡದ ಉಪನ್ಯಾಸಕರಿಂದ ಸೇವಾ ಕಾಯಮತಿಗೆ ಒತ್ತಾಯ, ಮುಷ್ಕರ ಕೈಬಿಡದಿದ್ದರೆ ಕ್ರಮದ ಎಚ್ಚರಿಕೆ ನೀಡಿದ ಸರ್ಕಾರ. ಪಾಳುಬಿದ್ದ ಮನೆಯಲ್ಲಿ ಐವರ ಅಸ್ಥಿಪಂಜರಗಳು ಪತ್ತೆ, ಬೆಚ್ಚಿಬಿದ್ದ ಚಿತ್ರದುರ್ಗದ ಜನತೆ, 3 ವರ್ಷಗಳ ಹಿಂದೆಯೇ ಸಾವನ್ನಪ್ಪಿರುವ ಶಂಕೆ. ಆಟವಾಡುತ್ತಿದ್ದ ವೇಳೆ ಆಯ ತಪ್ಪಿ ಈಜುಕೊಳಕ್ಕೆ ಬಿದ್ದು ಬಾಲಕಿ ಸಾವು, ಬೆಂಗಳೂರಿನಲ್ಲಿ ನಡೆದ ದುರ್ಘಟನೆ, ಸಾವಿಗೂ ಮುನ್ನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನೂತನ ಬಸ್ ನಿಲ್ದಾಣಗಳ ಉದ್ಘಾಟನೆ, ಬಿಎಂಟಿಸಿ ವಾಯುವಜ್ರ ಎಲೆಕ್ಟ್ರಿಕ್ ಬಸ್ಗಳ ಸೇವೆ ಲಭ್ಯ. ಹಾವೇರಿಯಲ್ಲಿ ಅಡಿಕೆ ತೋಟಕ್ಕೆ ಬೆಂಕಿ, 300ಕ್ಕೂ ಹೆಚ್ಚು ಮರಗಳು ನಾಶ, ಪರಿಹಾರಕ್ಕೆ ರೈತರ ಒತ್ತಾಯ. ಇಸ್ರೋದಿಂದ ಮುಂದಿನ 5 ವರ್ಷಗಳಲ್ಲಿ 50 ಉಪಗ್ರಹಗಳ ಉಡಾವಣೆ ಗುರಿ, ಶೀಘ್ರವೇ G20 rocket launch, ಅಧ್ಯಕ್ಷ ಎಸ್ ಸೋಮನಾಥ್ ಮಾಹಿತಿ. ಜನವರಿ 22ರಂದು ರಾಮಮಂದಿರ ಉದ್ಘಾಟನೆ, ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಸೋನಿಯಾಗೆ ಆಹ್ವಾನ, ಸಮಾರಂಭದಲ್ಲಿ ಪಾಲ್ಗೊಳ್ಳುವ ಕುರಿತು ಸೂಕ್ತ ಸಮಯದಲ್ಲಿ ನಿರ್ಧಾರ ಎಂದ ಜೈರಾಮ್ ರಮೇಶ್. ಜೆಡಿಯು ಅಧ್ಯಕ್ಷ ಲಾಲನ್ ಸಿಂಗ್ ರಾಜೀನಾಮೆ, ಬಿಹಾರ ಸಿಎಂ ನಿತೀಶ್ ಕುಮಾರ್ಗೆ ಪಟ್ಟ, ಲೋಕಸಭೆ ಸಮರಕ್ಕೂ ಮುನ್ನ ಮಹತ್ವದ ಬೆಳವಣಿಗೆ. ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ರಿಲೀಸ್, ತೆರೆ ಮೇಲೆ ಅಬ್ಬರಿಸಿದ ಚಾಲೆಂಜಿಂಗ್ ಸ್ಟಾರ್, ರಾಜ್ಯಾದ್ಯಂತ ಡಿ ಬಾಸ್ ಫ್ಯಾನ್ ಫುಲ್ ಖುಷ್. ಬಾಲಿವುಡ್ ನಟ ಅಮೀರ್ ಖಾನ್ ಮನೆಯಲ್ಲಿ ಮದುವೆ ಸಂಭ್ರಮ, ಜನವರಿ 3ರಂದು ಈರಾ ನೂಪುರ್ ದಾಂಪತ್ಯಕ್ಕೆ ಮುಂಬೈನಲ್ಲಿ ವಿವಾಹ, ಎರಡು ಕಡೆ ರಿಸೆಪ್ಷನ್.